ಸೊ ಸಾಕಷ್ಟು ಲೆಕ್ಕಾಚಾರಗಳಂತೂ ಇದೆ, ಈ ಬಾರಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಸೊ ಯಾಕಂದ್ರೆ ಆ ಒಂದು ಟಫ್ ಫೈಟ್ ಕೊಡ್ಲೇಬೇಕು ಅಂತ ಕಾಂಗ್ರೆಸ್ ಕೂಡ ನಿರ್ಧಾರ ಮಾಡಿದೆ. ನಾಲ್ಕು ಬಾರಿ ಗೆದ್ದು ಬೀಗಿದಂತಹ ಪ್ರಹ್ಲಾದ್ ಜೋಶಿ ಅವರ ಈ ಒಂದು ಭದ್ರಕೋಟೆಯನ್ನ ಕಾಂಗ್ರೆಸ್ ತನ್ನದಾಗಿಸ್ಕೊಳ್ಬೇಕು, ಮರು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ. ಸೊ ಹಾಗಾಗಿ ಧಾರವಾಡ ಲೋಕಸಭಾ ಕ್ಷೇತ್ರ ಬಹಳಷ್ಟು ಕುತೂಹಲವನ್ನು ಕೂಡ ಕೆರಳಿಸಿದೆ ಅಂತ ಹೇಳ್ಬೋದು. ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇದ್ದಾರೆ. ಯಾರೇ ನಿಂತುಕೊಳ್ಳಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತಿದ್ದಾರೆ ಸಂಸದ ಪ್ರಹ್ಲಾದ್ ಜೋಶಿ. ಕಾಂಗ್ರೆಸ್ ಯಾರನ್ನ ಅಖಾಡಕ್ಕಿಳಿಸುತ್ತೆ ಅನ್ನೋದನ್ನ ನಾನಂತೂ ಏನು ತಲೆ ಕೆಡಿಸ್ಕೊಂಡಿಲ್ಲ ಅನ್ನುವಂಥ ನಿಟ್ಟಿನಲ್ಲೇನೆ ಮಾತನಾಡ್ತಾರೆ. ನೋಡಿ, ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಅಂದ್ರೆ ಹತ್ತೊಂಬತ್ತರದ ಈಗ ನಾವು ಪ್ರಹ್ಲಾದ್ ಜೋಶಿ ಅವರು ನೋಡ್ತಾ ಇದ್ದೀವಿ. ಅದಕ್ಕಿಂತ ಹಿಂದಾದ ಚುನಾವಣೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿಯಿಂದ ಐದು ಲಕ್ಷದ ನಲವತ್ತೈದು ಸಾವಿರದ ಒಂಬೈನೂರ ಮೂವತ್ತೈದು ಶೇಕಡ ಅಂದ್ರೆ ಮೂವತ್ನಾಲ್ಕು ಪಾಯಿಂಟ್ ಐದು ಆರರಷ್ಟು ಮತವನ್ನ ಪಡೆದುಕೊಂಡಿದ್ರು. ಒನ್ಸ್ ಅಗೇನ್ ವಿನಯ್ ಕುಲಕರ್ಣಿ ನಿಂತಿದ್ರು ಕಾಂಗ್ರೆಸ್ನಿಂದ, ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರದ ಏಳ್ನೂರ ಮೂವತ್ತೆಂಟು ಮತಗಳು, ಶೇಕಡ ಇಪ್ಪತ್ತೇಳು ಪಾಯಿಂಟ್ ಮೂರು ಆರು. ಹನುಮಂತಪ್ಪ ಬಂಕಾಪುರ್ ನಿಂತಿದ್ರು ಜೆ ಡಿ ಎಸ್ ಇಂದ, ಇವರಿಗೆ ಎಂಟು ಸಾವಿರದ ಎಂಟುನೂರ ಮೂವತ್ತಾರು ಮತಗಳು ಸಿಕ್ಕಿತ್ತು. ಅಂತರ ಬಿಜೆಪಿ ಮತ್ತು ಇದರಿನ ಅಂತರ ನೋಡೋದಾದ್ರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನೂರ ತೊಂಬತ್ತೇಳು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ರು ಪ್ರಹ್ಲಾದ್ ಜೋಶಿ. ಇನ್ನು ಎರಡ್ ಸಾವಿರದ ಒಂಬತ್ತರದ್ದು ಕೂಡ ನಾವು ಗಮನಿಸೋದಾದ್ರೆ ಪ್ರಹ್ಲಾದ್ ಜೋಶಿ ಬಿಜೆಪಿ ನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಏಳ್ನೂರ ಎಂಬತ್ತಾರು ಮತಗಳನ್ನ ಪಡೆದುಕೊಂಡಿದ್ರು. ಅಲ್ಲಿ ಮೂವತ್ತೊಂದು ಪಾಯಿಂಟ್ ಆರು ಐದು ಪರ್ಸೆಂಟ್ ಮತಗಳು ಇವರಿಗೆ ದಕ್ಕಿತ್ತು. ಇನ್ನು ಎಂ ಸಿ ಕನ್ನೂರು ಕಾಂಗ್ರೆಸ್ನಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ಕಣಕ್ಕಿಳಿಸಿದ್ರು. ಆವಾಗ ಮೂರು ಲಕ್ಷದ ಒಂಬತ್ತು ಸಾವಿರದ ನೂರ ಇಪ್ಪತ್ತ್ ಮೂರು ಶೇಕಡ ಇಪ್ಪತ್ತೊಂದರಷ್ಟು ಮತಗಳನ್ನ ಬಳಸ್ಕೊಂಡಿದ್ರು. ಇನ್ನು ಎಂ ಸಿ ತಳಕಲ್ಮಠ ನಿಂತಿದ್ರು, ಎನ್ ಸಿ ಪಿಯಿಂದ ನಿಂತಿದ್ರು, ಏಳು ಸಾವಿರದ ನೂರ ಎಪ್ಪತ್ತಾರು ಶೇಕಡ ಮತ. ಒಟ್ಟಾರೆಯಾಗಿ ಗೆಲುವಿನ ಅಂತರ ಇದ್ದಿದ್ದು ಒಂದು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಅರವತ್ತ್ ಮೂರು ಎರಡ್ ಸಾವಿರದ ಒಂಬತ್ತರಲ್ಲಿ, ಸೊ ಹದಿನಾಲ್ಕರಲ್ಲಿ, ಹತ್ತೊಂಬತ್ತರಲ್ಲಿ ಹೀಗೆ. ಸೊ ಗೆಲುವಿನ ಗೆ ಮೇಲೆ ಗೆಲುವನ್ನು ದಾಖಲಿಸಿಕೊಂಡು ಬಂದಂತಹ ಪ್ರಹ್ಲಾದ್ ಜೋಶಿಗೆ ಈ ಬಾರಿ ಏನಾಗತ್ತೆ, ಪೇಡ ಧಾರವಾಡ ಪೇಡ ನಿಜಕ್ಕೂ ಸಿಗತ್ತಾ ಅನ್ನುವಂಥ ನಿಟ್ಟಿನಲ್ಲಿ ನಾವು ನೋಡಬೇಕಾಗತ್ತೆ. ನೋಡಿ, ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸಲ ಗೆದ್ದಿದೆ ಅನ್ನೋದನ್ನು ಕೂಡ ನಾವು ಗಮನಿಸೋದಾದ್ರೆ ಕಾಂಗ್ರೆಸ್ ಪಕ್ಷ ಒಂಬತ್ತು ಬಾರಿ ಗೆದ್ದಿದೆ ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ. ಬಿಜೆಪಿ ಏಳು ಬಾರಿ ಗೆಲುವನ್ನ ದಾಖಲಿಸಿದೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಬಾರಿ ಗೆದ್ದಿದೆ. ಆದ್ರೆ ಕಳೆದ ಹ್ಯಾಟ್ರಿಕ್ ಬಾರಿಸಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಸೊ ಹಾಗಾಗಿ ಈ ಬಾರಿ ಕೂಡ ಗೆಲುವಿನ ನಗೆ ಬೀರ್ತಾ ಇದ್ದಾರೆ. ಆದ್ರೆ ಒಂದಷ್ಟು ಜಿದ್ದಾಜಿದ್ದಿನ ರಣಕಣವಾಗಿದೆ ಧಾರವಾಡ ಲೋಕಸಭಾ ಕ್ಷೇತ್ರ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ವಿಧಾನಸಭಾ ಕ್ಷೇತ್ರಗಳ ಬಲಾಬಲ ಗೊತ್ತೇ ಇದೆ. ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ. ಅದರಲ್ಲಿ ನಾಲ್ಕು ಬಿಜೆಪಿ ಇದ್ರೆ ನಾಲ್ಕು ಕಾಂಗ್ರೆಸ್ ಇದೆ.
ಹೀಗಾಗಿ ಒಟ್ಟಾಗಿ ಒಟ್ಟಾರೆಯಾದ ಮತದಾರರನ್ನ ನಾವು ಕೂಡ ಗಮನಿಸೋದಾದ್ರೆ ಎಂಟು ಲಕ್ಷದ ತೊಂಬತ್ತೈದು ಸಾವಿರದ ಐನೂರ ಅರವತ್ತೆರಡು ಮತದಾರರಿದ್ದಾರೆ, ಪುರುಷ ಮತದಾರರಿದ್ದಾರೆ. ಅದರಲ್ಲಿ ಮಹಿಳಾ ಮತದಾರರು ಅನ್ನೋದು ನೋಡೋದಾದ್ರೆ ಎಂಟು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ಹದಿನಾರು ಒಟ್ಟು ಪುರುಷ ಏನು ಮಹಿಳಾ ಮತದಾರರಿದ್ದಾರೆ. ಅದರಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತೆಂಟು. ಜಾತಿವಾರು ಲೆಕ್ಕಾಚಾರ, ಲಿಂಗಾಯತರೇ ಅತಿ ಹೆಚ್ಚಿದ್ದಾರೆ, ಐದು ಲಕ್ಷದ ತೊಂಬತ್ತು ಸಾವಿರ ಇದ್ದಾರೆ. ಎಸ್ ಸಿ ಎಸ್ ಟಿ ಎರಡು ಲಕ್ಷದ ಅರವತ್ತು ಸಾವಿರ ಜನ ಇದ್ದಾರೆ. ಮುಸ್ಲಿಂ ಮತದಾರರು ಮೂರು ಲಕ್ಷದ ಅರವತ್ತೈದು ಸಾವಿರ, ಕುರುಬ ಒಂದು ಲಕ್ಷದ ಮೂವತ್ತು ಸಾವಿರ, ಬ್ರಾಹ್ಮಣರು ಎಂಬತ್ತೈದು ಸಾವಿರ, ಮರಾಠ ಒಂದು ಲಕ್ಷದ ಅರವತ್ತು ಸಾವಿರ, ಇತರೆ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತೆಂಟು. ಹೀಗೆ Reddy, S S K, Lambani, Christian ಸೇರಿದಂತೆ ಅನೇಕ ಮತದಾರರು ಕೂಡ ಇದ್ದಾರೆ. ಅದೇನೇ ಆಗಲಿ, ಧಾರವಾಡ ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದೆ. ಈಗೆಲ್ಲ ಕೇವಲ ಉಭಯ ಪಕ್ಷಗಳ ನಾಯಕರಲ್ಲೂ ಕೂಡ ಹಲವು ರೀತಿಯ ಚರ್ಚೆ, ಲೆಕ್ಕಾಚಾರ ನಡೀತಾ ಇದೆ. ಯಾವುದೇ ಪ್ರಮುಖ ತೀರ್ಮಾನ ಬರ್ದಿಲ್ಲ ಅಂದ್ರೆ ಯಾವ ನಿಟ್ಟಿನಲ್ಲಿ ಜನ ಅಲ್ಲಿ ಆಯ್ಕೆ ಮಾಡ್ತಾರೆ? ಒನ್ಸ್ ಅಗೇನ್ ಪ್ರಹ್ಲಾದ್ ಜೋಶಿ ಅವರಿಗೆ ಪೇಡ ಕೊಡ್ತಾರಾ ಅಥವಾ ಈ ಬಾರಿ ಕಾಂಗ್ರೆಸ್ ಕಲಿಗಳನ್ನೇನಾದರೂ ಗೆಲ್ಲಿಸುವಂತಹ ನಿಟ್ಟಲ್ಲಿ ಮುಂದಾಗ್ತಾರಾ? ಇದೆಲ್ಲವನ್ನು ಕೂಡ ನಾವು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ ಮೇಲೂ ಕೂಡ ಒಂದು ಸುತ್ತಿನ ಮಾತುಕತೆಯನ್ನ ಮಾಡಿ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡಬೇಕಾಗತ್ತೆ. ಕೆಲವೇ ದಿನಗಳು ಬಾಕಿ ಇದೆ, ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಲೋಕ ಲೆಕ್ಕಾಚಾರ ಧಾರವಾಡ ಲೋಕಸಭಾ ಕ್ಷೇತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.